ಇಷ್ಟಪಟ್ಟು ಅವ್ರು ನನ್ನ ಕರೆದು ಸನ್ಮಾನ ಮಾಡಿದ್ರು. So I am very thankful to them. ಈ ಅವಾರ್ಡ್ ನಾನು ನನ್ನ ತಂದೆ ತಾಯಿಗೆ, ನಮ್ಮ ಸ್ಟಾಫಿಗೆ, ನಮ್ಮ ಎಲ್ಲ ಕಲ್ಯಾಣ ಕರ್ನಾಟಕ ಭಾಗದವರಿಗೆ ನಾನು ಅರ್ಪಿಸ್ತೇನೆ. ಮತ್ತು ನಾನು ಎಜುಕೇಷನ್ ಆಗಲಿ, ನಾನು ಒಂದು 150 ಹುಡುಗರಿಗೆ ನಾನು ಏನು ಓದೋಕ್ಕೆ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ. ಇದ್ರ ಜೊತೆ ಜೊತೆಗೆ ಯಾರು ಬರ್ತಾ ಇರ್ತಾರೆ ನನ್ನ ಹತ್ರ, especially for the studies, for education ಸಲುವಾಗಿ ಏನು ಪ್ರಾಬ್ಲಮ್ ಆಗ್ತದೆ ಅವರಿಗೆ ಸ್ವತಃ ನಾನು ಏನದ ಮಾಡ್ತಾ ಇದ್ದೀನಿ. ಇದಕ್ಕೆ ನನಗೆ ಪ್ರೇರಣೆ ಆಗಿದ್ದು ನನ್ನ ಐಡಲ್ ಅಂತ ಹೇಳ್ಬೇಕಂತೀನಿ. ನನ್ನ ಪ್ರಿಯಾಂಕ್ ಖರ್ಗೆ ಸರ್ ಅವ್ರು ನನಗೆ ಐಡಿಯಲ್ ಆಗಿದ್ದಾರೆ. ಅವ್ರ ಎಜುಕೇಷನ್ಗೆ ಏನು ವರ್ಕ್ ಮಾಡ್ತಾ ಇದ್ದಾರೆ, ಅದಕ್ಕೆ ನೋಡಿ ನಾನು ಏನದ ಎಜುಕೇಷನ್ ಪರ್ಪಸ್ ಎಷ್ಟು ಇಂಪಾರ್ಟೆನ್ಸ್ ಇದೆ ಅಂತ ಹೇಳಿ ನೋಡ್ತಾ ಇದ್ದೀನಿ. ಅವ್ರದ್ದು ಏನು ವಿಷನ್ ಇದೆ ಪ್ರಿಯಾಂಕ್ ಸರ್ ಅವ್ರದ್ದು, ಅದೇ ವಿಷನ್ ತಗೊಂಡು ನಾನು ಮುಂದೆ ಹೋಗ್ತಾ ಇದ್ದೀನಿ. ಈ ಅವಾರ್ಡ್ ಸಿಕ್ಕ ಮೇಲೆ ಬಹಳಷ್ಟು ಮಂದಿ ಕಾಲ್ ಮಾಡಿದ್ದಾರೆ, ಎತ್ತಕ್ಕಾಗಿಲ್ಲ. ಬಹಳಷ್ಟು ಮಂದಿ ಮೆಸೇಜಸ್ ಮಾಡಿದ್ದಾರೆ, ನಂಗೆ ರಿಪ್ಲೈ ಮಾಡೋಕ್ಕಾಗಿಲ್ಲ. ಬಹಳಷ್ಟು ಮಂದಿ ನನಗೆ ಭೇಟಿನೂ ಆಗ್ಬೇಕಂತಾರೆ. ಇವತ್ತು ಅದಕ್ಕೆ ಒಂದೇ ಕಡೆ ಎಲ್ಲರೂ ನನ್ನ ಅಭಿಮಾನಿ ಬಳಗದವರೆಲ್ಲ ಕಲ್ತು, ನಮ್ಮ ಸ್ಟಾಫ್ ಅವ್ರು ಕಲ್ತು ಇಲ್ಲೇ ಮಾಡ್ಬೇಕಂತೇಳಿ ಯೋಚನೆ ಮಾಡಿ ಮಾಡಿದ್ರೆ ನನಗೆ ಬಹಳ ಅದಕ್ಕೆ ಖುಷಿ ಆಯಿತು. ಇದ್ರ ಜೊತೆ ಜೊತೆಗೆ ವೇದಿಕೆ ಮೇಲೆ ಇದ್ದವರು ಎಲ್ಲ, ನಮ್ಮ ತಂದೆಯವರಾಗಲಿ, ನಮ್ಮ ಫಾದರ್ ಇನ್ ಆಗಲಿ, SP sir ಬಂದಿದ್ದಾರೆ ಈಗ ಅವರಾಗಲಿ, ನಮ್ಮ ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ನನ್ನ ಫ್ರೆಂಡ್ ಆದ ಸಲ್ಮಾನ್ ಪಟೇಲ್ ಅವರು, ಭಾಳಷ್ಟು ನನ್ನ ಎಲ್ಲ ಟೀಮ್ ಒಬ್ಬರೊಬ್ಬರು ಎಲ್ಲರಿಗೆ ನಾನು ಹೃದಯಪೂರ್ವಕ ಧನ್ಯವಾದ ಹೇಳ್ಬೇಕಂತೀನಿ. ನೀವು ಬಂದು ಇಷ್ಟು ನನಗೆ ನನ್ನ ವರ್ಕಿಗೆ ಬೆಂಬಲ ಕೊಡ್ತಾ ಇದ್ದೀರಾ. ಇದಕ್ಕೆ ಯಾವಾಗಲೂ ನಾನು ಸದಾ ಸದಾ ಚಿರಋಣಿಯಾಗಿರ್ತೀನಿ. ಮುಂದೆ ಬರೋ ದಿನದಲ್ಲಿ ಇನ್ನೂ ನಮ್ಮಿಂದ ಏನೇನು ವರ್ಕ್ ಆಗುತ್ತೆ, ಯಾವುದ್ಯಾವುದು ಫೀಲ್ಡ್ನಲ್ಲಿ ವರ್ಕ್ ಮಾಡಬೇಕು, ಅದೆಲ್ಲ ನಾವು ಯೋಚಿಸಿ ಇಟ್ಟಿದ್ದೀವಿ. ಅದು ಇನ್ನೂ ಇನ್ನೂ ಚಲೋ ಆಗಿ, ಇನ್ನೂ ಸ್ವಲ್ಪ ನಮ್ಮ ಕೈ ಗಟ್ಟಿಯಾಗಿ ಇಟ್ಕೊಂಡು ಮುಂದೆ ನಾವು ಎಲ್ಲರೂ ಕಲ್ತು ಬೆಳೆಯೋಣಂತ ಹೇಳ್ಬೇಕಂತ ಬಯಸ್ತೀನಿ. ಭಾಳ ನಾನು ಸಮಯ ತಗೋಲ್ಲ. ಇವತ್ತು ಜಸ್ಟ್ ಒಂದು ಫೆಲಿಸಿಟೇಷನ್ ಪ್ರೋಗ್ರಾಮ್ ಅಂತ ಇಟ್ಟಿದ್ದಾರೆ. There was no stage program, so it's just a informal ಅಂತ ಹೇಳ್ಬೇಕಂತೀನಿ. ಸೊ ಇದರಲ್ಲೇ ಸ್ವಲ್ಪ ಮಜಾ ಜಾಸ್ತಿ ಇರುತ್ತೆ ಅಂತ ನಾನು ಹೇಳ್ಬೇಕಂತ ಬಯಸ್ತೀನಿ. ಸೊ ಎಲ್ಲರಿಗೂ ಧನ್ಯವಾದ ಬಂದಿದ್ದಕ್ಕೆ. ಮತ್ತು ನನ್ನ ಕೈಯಿಂದ ಏನೇನು ಆಗ್ತದೆ ನಾನು ಮಾಡ್ತಾ ಇದ್ದೀನಿ. ಇದನ್ನು ಬಿಟ್ಟಿನು ನಿಮ್ಮ ಹತ್ರ ಏನಾದರೂ, ಸರ್ ನೀವು ಈ ಥರ ಮಾಡಬೇಕು, ಆ ಥರ ಮಾಡಬೇಕು, ಯಾವುದೇ ಇದ್ದರೂ ನಾನು ಯಾವುದೂ ಅದಕ್ಕೆ ಹಿಂದೆ ಸರಿಯುವಂಥ ಮನುಷ್ಯ ಇಲ್ಲ. You can guide me, you can advise me. I definitely ಅದಕ್ಕೆ ನಾನು ಅದು ಒಳಗೆ ತಗೊಂಡು ಅದಕ್ಕೆ ಚೇಂಜ್ ಮಾಡುವಂಥ ನಾನು ಮನುಷ್ಯ ಆಗ್ಬೇಕಂತ ಬಯಸ್ತೀನಿ. Okay, thank you, thank you, ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.
ಫಾರೂಕ್ ಮಣ್ಣೂರ್ ಸರ್ ಅವರಿಗೆ ಸಿಕ್ಕಂಥ ಒಂದು ಗಿನ್ನಿಸ್ ಅವಾರ್ಡ್, ಈ ಅವಾರ್ಡ್ದಲ್ಲಿ ಅವರಿಗೆ ಒಂದು ಶುಭ ಕೋರಲು ಎಲ್ಲರೂ ಇಲ್ಲಿ ಸೇರಿದ್ದು. ಈ ಒಂದು ಸಮಾರಂಭಕ್ಕೆ ನಮ್ಮ ISD SP ಸಾಹೇಬರು ಬಂದಿದ್ದಾರೆ. ಅದೇ ರೀತಿಯಾಗಿ ಡಾಕ್ಟರ್ ಫಾರೂಕ್ ಮನೂಕ್ ಅವರೇ ಮತ್ತು ಅವರ ತಂದೆಯವರೇ.
ಇವತ್ತು ಯುನೈಟೆಡ್ ಕಿಂಗ್ಡಮಲ್ಲಿ ನಮ್ಮವರೇ, ಕಲಬುರಗಿಯವರೇ ಇವತ್ತು ಅಲ್ಲಿ ಪ್ರಶಸ್ತಿ ಪಡೀತಾರೆ ಅಂದರೆ ಎಲ್ಲರಿಗೂ ಇದು ಹೆಮ್ಮೆ ಆದಂಥ ವಿಷಯ. मैं कभी भी देखता रहता हूँ, डॉक्टर साहब कभी भी हंसते रहते, एक बार भी दुखी नहीं देखा। सच में दुख होते हैं कि नहीं पता नहीं, हंसते ही ऊपर वाला उनको रखना ऐसे ही। और मेरे को तो बहुत, मैं जब इलेक्शन में सेडम से कंटेस्ट किया था तो डॉक्टर साहब ने बहुत मदद किए। कोविड के टाइम हमारे पेशेंट्स जितने भी आते थे, सर ये आखिरी है, आखिरी है, आखिरी है सब, सर मेरे पास बेड नहीं है, ये सवाल आते, फिर भी उन्होंने किधर तक किधर हमको अकोमोडेट किए, बहुत मदद किए। इतना ही नहीं, मेरा कॉन्स्टिट्यूंसी में हेल्थ कैंप 6 महीने हेल्थ कैंप फारूक सर ने मेरे क्षेत्र में दिया है। एक भी गांव बचा नहीं, ना तांडा बचा नहीं। तो मैं बहुत बहुत आभारी हूँ सर, डॉक्टर साहब का। ऐसा वक्त ऐसे और बड़े बड़े अवार्ड्स डॉक्टर साहब को मिलते रहेंगे। आगे आने वाले दिन डॉक्टर साहब कलबुर्गी जिले का नाम रोशन करेंगे। क्या मालूम उन्होंने भी राजनीति में आ सकते बोल के लग रहा है। अगर आ गए तो अच्छी बात है, क्योंकि लोगों का सेवा है, ये भी सेवा करने के डॉक्टर साहब का एक अवकाश मिल सकता है। और हम सभी चाहते हैं उनका खाली सिर्फ हॉस्पिटल ही नहीं, उन्होंने अपार्टमेंट्स प्रोजेक्ट्स कर रहे, अलग अलग कुछ ना कुछ एक्सरसाइज करते रहते हैं डॉक्टर साहब। और हेल्पिंग नेचर, हमको भी डॉक्टर साहब कुछ तो तकलीफ है बोले तो क्या चाहिए बोल के पूछते हैं, तो सबको हेल्प करने वाले इंसान है। ऊपर वाला बहुत बड़ा दिल दिया है। ऐसे ही डॉक्टर साहब को ऊपर वाला आशीर्वाद करते रहे, अवार्ड के ऊपर अवार्ड आकर हमारा कलबुर्गी का नाम रोशन करे बोलकर बोल के मेरे बातें दो खत्म करता हूँ।
Ladies and gentlemen,
Sharanabasappa Kheni sir ಅವರು ಸನ್ಮಾನ ಮಾಡ್ತಾ ಇದ್ದಾರೆ. ಎಲ್ಲ ಅಭಿಮಾನಿಗಳ ಕಡೆಯಿಂದ ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ. ಡಾ. ಫಾರೂಕ್ ಮಣ್ಣೂರ್ ಅಭಿಮಾನಿಗಳ ಬಳಗದ ವತಿಯಿಂದ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ವಿಶೇಷವಾಗಿ ಸನ್ಮಾನಿಸಿ ಗೌರವಿಸಲಾಗ್ತಾ ಇದೆ.
ಸೊ ಒಂದು ಎಲ್ರಿಗೂ ರಿಕ್ವೆಸ್ಟು, ಸನ್ಮಾನ ಮಾಡಿದ್ಮೇಲೆ ನಿಮ್ಮೆಲ್ಲರಿಗೋಸ್ಕರ ಪ್ರೀತಿಯ ಭೋಜನದ ವ್ಯವಸ್ಥೆ ಇದೆ. ದಯವಿಟ್ಟು ಎಲ್ಲರೂ ಭೋಜನ ಸ್ವೀಕರಿಸಿ ಹೋಗಬೇಕು. ಸ್ಟೇಜ್ ಮೇಲೆ ಎಲ್ಲರೂ ಒಟ್ಟಿಗೆ ಸೇರ್ಬಿಟ್ರೆ ತುಂಬಾ ಕಷ್ಟ ಆಗುತ್ತೆ. ಒಬ್ಬೊಬ್ಬರಾಗಿ ಲೈನಲ್ಲಿ ಬಂದು ಸನ್ಮಾನ ಮಾಡಬೇಕು.
ಕ್ಯಾಪ್ ಕರೆಕ್ಟ್ ಹಾಕ್ರಿ ಸರ್.